Hello hello hello, welcome to my channel Posting Everyday. ಇವತ್ತು ಡೇ ಸೆವೆನ್, ಅಂದ್ರೆ Posting Everyday episode seven. ಒಂದು ವಾರ ಆತು ನಾವು ಪೋಸ್ಟ್ ಮಾಡಕತ್ತ. ನನಗೆ ನಂಬಕ್ಕಾಗತ್ತಿಲ್ಲ ಇಷ್ಟು ಕನ್ಸಿಸ್ಟೆನ್ಸಿ ಯಾವಾಗಿಂದ ಬಂದೈತಿ ಅಂತ. ಯಾವಾಗಿಂದ ಬಂದಿಲ್ಲ, ಡೇ ಒನ್ನಿಂದ ಬಂದೈತಿ. ಅಂದ್ರೆ every day posting every day episode one ಅವಾಗಿಂದ ಬಂದೈತಿ. ಅವಾಗ ಏನೇನ ನಾನು ಒಂದು ನನ್ನ ಹಳೇದು ಒಂದು ವಿಡಿಯೋ ನೋಡಕತ್ತಿದ್ದೆ, ಓಕೆ. ಆವಾಗ ಅನ್ನಿಸ್ತು ನನಗೆ, ಎಷ್ಟು ಚಂದ ಮಾಡಿಲ್ಲ ನಾನು ವ್ಲಾಗು, ಚಂದ ಐತಿ, ಫನ್ನಿ ಐತಿ, ಯಾಕೆ ನಾ ಮಾಡಬಾರ್ದು ಅಂತ. ಸೊ ಅವಾಗಿಂದ ನಾ ಅನ್ಕೊಂಡೆ, ಹಾಂ ಮಾಡೋಣಂತ ಇವತ್ತಿಂದ ಅಂತಂದು. ಅವತ್ತಿಂದ ಮಾಡಾಕತ್ತೆ. That's it. ಇವತ್ತು ಯಾಕೆ ವಿಡಿಯೋ, ಏನು ಏನು ವಿಡಿಯೋ ಟಾಪಿಕ್ ಅಂದರೆ, ಇವತ್ತು ನಮ್ಮ ಫ್ರೆಂಡ್ ಅದಾಳಲ್ಲ, ಆಕಿಂದು ಹಳ್ಳಿ ಏನು ಹಳ್ಳಿ, ಮಾದನೂರು. ಮಾದನೂರು ಕಡೆ ಒಂದು ಹಳ್ಳಿ. ಹಾಂ, ಮಾದನೂರು ಕಡೆ ಒಂದು ಹಳ್ಳಿ. ಅವ್ರ ಮನ್ಯಾಗ ಎಲ್ಲ ಹಣ್ಣು ವೆಜಿಟೇಬಲ್ಸ್ ಸಿಗ್ತಾವ ಅಂದ್ರೆ, ಮನ್ಯಾಗ ಸಿಗ್ತಾವ ಅಂದ್ರೆ ಅವ್ರ ಕಡೆ ಹೊಲ ಭಾಳ ಇರ್ತಾವಲ್ಲ, ಅದಕ್ಕೆ ಸಿಗ್ತಾವ. ಸೊ ಅಕ್ಕಿ ತಂದಿದ್ಲು ಮನೆಗೆ ಹೋಗಿ ಗೆಣಸು. ಠಣ್ ಠಡಾ ಠಡಾಡಾ. ನೋಡ್ರಿ, ಈಗ ನಾವ್ ಇದನ್ನ ಏನ್ ಮಾಡ್ತೇವಂದ್ರ, ಅಲ್ಲೇ ತರ್ರಿ ತರ್ತೇನೆ. ಇದು ಇದು ಇದನ್ನ ಇದನ್ನ ಇದ್ರಾಗ ಹಾಕಿ ಕುದಿಸ್ತೇವೆ, ಓಕೆ. ಅಂದ್ರೆ ಇದನ್ನ ಕುದಿಸೋದಲ್ಲ, ಇದನ್ನ ಇದು ಇದ್ರಾಗ ಸೇರೋದಿಲ್ಲ, ಅದಕ್ಕೆ ನಾವು ಇದನ್ನ ಸಣ್ಣ ಎರಡು ಅದಾವ, ಓಕೆ. ಅವನ್ ಫಸ್ಟ್ ಇದ್ರಾಗ ಹಾಕಿ ಕುದಿಸ್ತೇವೆ. ಆಮೇಲೆ ಅದು ಬೇಕಂದಾಗ ಅದನ್ನ ಕಟ್ ಮಾಡಿ ಕುದಿಸ್ತೇವೆ, ಓಕೆ. ಮತ್ತೇನಂತಂದ ಅಂತ ತೋರಿಸ್ಲಿ. ಇಂಥ ಮೂರ್ ಕಲ್ಲಂಗಡಿ, ಇದಕ್ಕಿಂತ ದೊಡ್ಡದು, ಓಕೆ. ಅದು ಅವ್ರದ್ದು ಮನಿ ಬಾಜುನ ಬೆಳಿತೈತಿ, ಬಟ್ ಇದು ಆಕಿನ ಫ್ರೆಂಡ್ ತಂದ್ಕೊಟ್ಟಿದ್ದು. ನಿಮ್ಗೆ ಗೊತ್ತು, ಕಲ್ಲಂಗಡಿ ಹಿಂಗೆ ಎಲ್ಲೋ ಐತಿ ಅಂದ್ರೆ ಅದು ಸ್ವೀಟ್ ಐತಿ ಅಂತ ಅರ್ಥ. ಮತ್ತ ಸೌತಿಕಾಯಿ ತಂದ ನೋಡ್ರಿ, ಕಟ್ ಮಾಡಿ ನಾವು ತಿನ್ನಾಕತ್ತಿದ್ವಿ. ಮತ್ ನೋಡ್ರಿ, ಪಪ್ಪಾಯ ತಂದ. ಹಾ, ಇಷ್ಟ ತಂದಾಳ. ಮತ್ ಇನ್ನೊಂದು ಮತ್ ತರ್ತಿರ್ತಾಳೆ ಏನೇನಾರ, ಓಕೆ. ತಂದಾಗ ಮತ್ತೆ ತೋರಿಸ್ತೇನಂತ, ಓಕೆ. ಈಗ ಇದನ್ನ ಕುದಿಸ್ತೇವೆ ನಾವು, ಗೆಣಸ್ ಕುದಿಸಿ ಗೆಣಸ್ ತಿಂತೇವೆ. Wait, I will be back after boiling this, okay. Current ಹೋಗ್ಬಿಟ್ಟೈತೆ, ನಮ್ಗೆ ಗೊತ್ತೇ ಇಲ್ಲ. ಈಗ ಅದನ್ನ ಮಾಡ್ಕೊಳಕ್ ಬರಲ್ಲ, ಆಮೇಲೆ ಕರೆಂಟ್ ಬಂದ್ಮೇಲೆ ಮಾಡ್ಕೋತೇವೆ, ಓಕೆ. ಆಮೇಲೆ ಬರ್ರಿ, ಅಲ್ಲ ಬರ್ಬೇಡ್ರಿ, ಅಲ್ಲೇ ಇರ್ರಿ, ನಾನು ಬರ್ತೇನೆ. ಪಾಸ್ ಮಾಡಿ ಆನ್ ಮಾಡ್ಬಿಡ್ತೇನೆ, ನಿಮ್ಗೇನು ಡಿಫ್ರೆನ್ಸೇ ಗೊತ್ತಾಗಲ್ಲ. ಕರೆಂಟ್ ಬಂತು. Now we are gonna boil that. ನಾನು ಇಲ್ಲಿ ಕುಂತೇನಲ್ಲ, ಇಲ್ಲಿ ದೊಡ್ಡ ಕಿಟಕಿ ಐತೆ, ಓಕೆ. ಇಲ್ಲಿಂದ ಎಷ್ಟು ಚಂದ ವ್ಯೂ ಐತೆ ಗೊತ್ತಾ? ಇದು ಇಷ್ಟ ನಂಗೆ. ಯಾರು ಹೋಗ್ತಾರೆ ಬರ್ತಾರೆ ಎಲ್ಲ ನೋಡ್ಬೋದು ಇಲ್ಲಿ ಕುಂತ. ನೀವು ನೋಡ್ಬೋದಾ?
ನೋಡಬಾರ್ದು ಅಂದ್ರೂ ನಾನು ತೋರಿಸ್ತೀನಿ. ಈಗ ನೋಡಾತಿರಿ ಬಿಡಿ, ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಇಷ್ಟು ದೊಡ್ಡ ಕಿಟಕಿ ಐತಿ, ಇಲ್ಲಿಂದ ಎಲ್ಲ ಕಾಣ್ತೈತಿ, ಯಾರು ಬರತ್ತಾರ ಯಾರು ಹೋಗತ್ತಾರ ಅಂತ. ಚಂದ ಐತಲ್ಲ? Thank you. ಚಂದ ಐತಿ ಅಂದಿದ್ದಕ್ಕೆ ಅಂದಿಲ್ಲ ನೀವು, ಆದ್ರೂ thank you. So ನಮ್ಮ ಗೆಣಸು ಈಗ ರೆಡಿಯಾಗಿ ಬಂದವು ನೋಡ್ರಿ. ಹೆಂಗೆ ತಿಂತೇವಂದ್ರ ಎಲ್ಲರಿಗೂ ಗೊತ್ತಲ್ಲ ತಿನ್ನೋದು, ಮತ್ತೇನು ತೋರಿಸ್ಲಾ ಹೆಂಗೆ ತಿಂತಾರಂತ. ಇವ್ರ ಮನೆ ಕಡೆದ್ ಗೆಣಸು ಚಲೋ ಐತಿ. ಹಾಸ್ಟೆಲ್ ಒಳಗೆ ಯಾರ್ಯಾರು ನೋಡಾತ್ತೀರಂದ್ರ ವಿಡಿಯೋ, ಅವರು ಕೆಟಲ್ ಒಳಗೆ ಕುದಿಸ್ಕೋಬೋದು. ಸ್ವೀಟ್ ಪೊಟ್ಯಾಟೊನ ತಂದು, ಕಾರ್ನ್ ತಂದು ಕುದಿಸ್ಕೋಬೋದು, ಮಸ್ತ್ ಆಗ್ತೈತಿ ತಿನ್ನಕ್ಕೆ. ಸೊ ಇವತ್ತಿಗೆ ಇಷ್ಟೇ. Episode seven ಅಲ್ಲ, ಹ್ಞೂ Posting Everyday episode seven. Until next time, bye bye. But ಹೋಗಿಂದ ಮುಂಚೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಲಿ ಮಾಡ್ರಿ. ಬಟ್ ಹೋಗೋಕ್ಕಿಂತ ಮುಂಚೆ ಬಟ್ ಹೋಗೋಕ್ಕಿಂತ ಮುಂಚೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಲಿ, ಇಷ್ಟ ಆಗ್ ಮಾಡಲಿ ಅಲ್ಲ ಮಾಡ್ರಿ, ಇಷ್ಟ ಆಗಲಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡ್ರಿ. Okay, until next time, bye bye. Thank you for watching. Current ಬಂತು, ಕರೆಂಟ್ ಬಂತು.